3-4 ವರ್ಷದಿಂದ ಕೆಮಿಕಲ್ ಹಾಕ್ಬಿಟ್ಟು ಕುಂಬಳಕಾಯಿ ಬೆಳೆದಿದ್ರಂತೆ.
ಫುಲ್ಲು. ಒಂದು ಮಿನ್ನೂರು ಕೊಟ್ವಿ ಅಂದ್ರೆ ಭಯಂಕರ ಮಿನ್ನೂರು, ಅದಕ್ಕೆ ಹಾಕ್ಲೇಬೇಕು, ಹಾಕ್ದಿರಿ ಕುಂಬಳಕಾಯಿ ಬರಲ್ಲ. ಹಾಕಿವಿ, ಹಾಕಿದೆ ಅಂತೂ 8-9 ಅಡಿಕೆ ಗಿಡ ತೆಂಗಿನ ಗಿಡ ಕಳ್ಕೊಂಡ್ವಿ. ಅದಕ್ಕೆ ಏನ್ಬಿಟ್ಟು ಅವತ್ತಿಗೆ ಸ್ಟಾಪ್, ಮಿನ್ನೂರೇ ಕೊಡಲ್ಲ ನಾವೀಗ. ಬೇರೆ ಕುರಿ ಗೊಬ್ಬರ ಆತು, ಸೊಪ್ಪಾತು. ಈ ಮಟ್ಟಕ್ಕೆ ಮೇಂಟೈನ್ ಮಾಡಿದೀವಿ. ಈಗ ಫುಲ್ ಸಕ್ಸಸ್ ಆಗೈತಿ ಈಗ.
ಎಷ್ಟು ವರ್ಷದಿಂದ ಹಾಕಿದ್ದು ಕುಂಬಳ?
ಇಲ್ಗಲೇನೆ 3 ವರ್ಷ, 3 ವರ್ಷಕ್ಕೆ ಬಂತು. 50,000 ರೂಪಾಯಿ ಲಾಸ್ ಕುಂಬಳಕಾಯಿ. ಅದೇ ಕಡ್ಡೆ ಗಿಡ ಹಾಕಿವಿ, 1 ಲಕ್ಷ ರೂಪಾಯಿ ಪ್ರಾಫಿಟ್.
ಯಾವ ಗೊಬ್ಬರ ಎಲ್ಲ ಏನಿಲ್ಲ,
ಗೊಬ್ಬರ ಇಲ್ಲದಿದ್ದು. ಹಿಂಗೆ ಅನುಕೂಲ ನೋಡ್ರಿ. ಅದಕ್ಕೆ ಹೇಳ್ತೀನಿ, ಇನ್ನೊಂದು ಕುರಿ ನಮ್ಮವೇ ಅದಾದ್ಮೇಲೆ ನಾವು ಒಳ್ಳೆ ಪ್ರಾಫಿಟ್ ಮಾಡ್ತಾ ಇದೀವಿ. ನೆಕ್ಸ್ಟು ನಮ್ಗೆ ಇನ್ನ ಹೇಳ್ಬೇಕು ಅಂದ್ರೆ ಮಿನ್ನೂರೇ ಹಾಕ್ಕೊಡುದು ಎಂಬ ಐಡಿಯಕ್ಕೆ ತಪ್ಪು ಸುಮ್ಮನೆ ಆಗ್ಬಿಟ್ಟು ಈಗ ರೈಟ್ ಎಲ್ಲ ಫುಲ್ಲು ಗೊಬ್ಬರ, ದನಿ ಗೊಬ್ಬರ, ಕುರಿ ಗೊಬ್ಬರ, ಸೊಪ್ಪು ಇಷ್ಟು ಮಾಡ್ಕೊಂಡಿದ್ಮೇಲೆ ಚೆನ್ನಾಗೈತಿ ಈಗ.
Welcome to Farm Talkies. ಇದು ಕೆಮಿಕಲ್ ಗೊಬ್ಬರದಿಂದ ಕುರಿ ಗೊಬ್ಬರದ ಕಡೆ ತಿರುಗಿದ ಕತೆ. ಸಮಾಚಾರ, ಕೊನೆಗೂ ಎಳ್ನೀರ್ ಬಂದ್ವು ನಿಮ್ ತೋಟದಲ್ಲಿ.
ಫಸ್ಟು ಸ್ಟಾರ್ಟಿಂಗಲ್ಲಿ ಎಳ್ನೀರು ಇರಲಿಲ್ಲ, ಬೋರ್ಡ್ ಭೂಮಿ ಇದು. ಅವತ್ತು ಶೇಂಗಾ ಬೆಳೀತಾ ಇದ್ವಿ ಇಲ್ಲಿ. ಆ ಶೇಂಗದಂದ್ರೆ ಏನಂತ ಎಲ್ಲ ಮಳೆ ಆಶ್ರಿತ ಎಲ್ಲ ಅದು. ಆಮೇಲೆ ಏನೋ ಒಂದು ಅನುಕೂಲ ಮಾಡಿ ಒಂದು ಕೃಷಿ ಹೊಂಡ ಅಂತ ಮಾಡ್ಸಿವಿ ಎಲ್ಲಾನ. ಆ ಕೃಷಿ ಹೊಂಡದಿಂದ ನುಜ್ಜೆ ಗಿಡ ಹಾಕಿವಿ ಆ ನೀರಿಗೆ. ಆ ನುಜ್ಜೆ ಗಿಡದಾಗ ಫಲವತ್ತತೆ ಗಿಡ ಬೆಳೀತು, ಆದ್ರೆ ಹೊಲಕ್ ಫಲವತ್ತತೆ ಆಯ್ತು, ನಮಗ್ ಫಲವತ್ತತೆ ಆಗ್ಲಿಲ್ಲ. ಅದೇ ದುಡ್ಡು ಅಧಿಕ ಸಿಗ್ಲಿಲ್ಲ, ಮಾರ್ಕೆಟಿಂಗ್ ನಮಗೆ ಫೇಲ್ ಆಯ್ತು. ಅದನ್ನ ತೆಗೆದಾಕ್ಬಿಟ್ಟು ತೆಂಗಿಟ್ವಿ ತಿರ್ಗಾ. ತೆಂಗಿಟ್ಮೇಲೆ ಇಲ್ಲಿಗೆ ನಾವು ಸದ್ಯಕ್ಕೆ ಎಳ್ನೀರು ಅಂತ ಈ ಸಾರಿ ಸ್ಟಾರ್ಟ್ ಮಾಡಿದೀವಿ. ಈ ಎಳ್ನೀರು ನೋಡ್ಬೇಕಾದ್ರೆ 30-40 ವರ್ಷ ಕಷ್ಟಪಟ್ಟೈತೆ. ಯಾಕೆಂದ್ರೆ ಅಣ್ತಮ್ಮಗಳು ಭಾಗದೋಸ್ಕರ ಡಿಕ್ಲೇರ್ ಆಗದಲೇನೆ ಇಲ್ಲಿಗೆ 30 ವರ್ಷಕ್ಕೆ ಒಂದು ಎಳ್ನೀರು ಅಂತ ಬೆಳ್ಕೊಂಡಿದೀವಿ ಇವತ್ತು.
ಯಾಕಂದ್ರೆ ನೀವು ಚಿಕ್ಕ ವಯಸ್ಸಿಂದನೂ ಮಾಡ್ಬೇಕಿತ್ತು ಅಂತ ಆಸೆನಾ ನಿಮ್ಗೆ?
ಆಸೆನೇ ಐತೆ, ಅದರಲ್ಲಿ ಹುಚ್ಚು ಅದು ನಮ್ಗೆ ಬೆಳಿಲೇಬೇಕು ಅಂತ. ನಮ್ಮ ಮದುವಿನ ಮುಂಚೆ ಅಲ್ಲಿಂದಲೂ ತೆಂಗು ಹಾಕ್ಲೇಬೇಕು ಎಂಬ ಒಂದು ಕಾರಣ ಇತ್ತು. ಅದಕ್ಕೆ ನಮಗೆ ಅನುಕೂಲ ಸಿಗೋದಿಲ್ಲ. ಇವತ್ತೇನೋ ಒಂದ್ ದೇವರ ಮಕ್ಳ ಕಡೆಯಿಂದ ಒಂದು ಅನುಕೂಲ ಸಿಕ್ತು, ಮಾಡಿವಿ. ಇವತ್ತು ನೆಮ್ಮದಿಯಾಗಿ ಎಳ್ನೀರು ಕುಡಿಯೋ ಲೆಕ್ಕಕ್ಕೆ ಬಂದಿದೀವಿ ಇವತ್ತು ನಾವು.
ನೀವಿಲ್ಲಿ ಏನ್ ತೆಂಗಿನ ಮಧ್ಯೆ ಏನ್ ಹಾಕಿದ್ದೀರಾ?
ನಾವೀಗ ಉರುಳಿ ಹಾಕಿದೀವಿ. ಅದು ನಮಗೆ ನಮ್ಮ ಒಂದು 10-12 ಕುರಿ ಇದಾವೆ.
ಓಕೆ.
ಆ ಕುರಿಗೆ ಮೇವಿಗೆ ಅಂತ ಮಾಡ್ತೀವಿ.
ಓಕೆ.
ಮೇವಾಗುತ್ತೆ, ಪ್ಲಸ್ ಹಸಿರೆಲೆ ಗೊಬ್ಬರ, ತೆಂಗಿನ ಗಿಡಕ್ಕೆ ಗೊಬ್ಬರ ಆಗುತ್ತೆ.
ಹೌದು.
ನೆಕ್ಸ್ಟು ಹುಲ್ಲು ಬೆಳೆದ್ರೆ ಹುಲ್ಲನ್ನ ಬೆಳೆಯಕ್ಕೆ ಬಿಡಲ್ಲ.
ಓಕೆ.
ಕಳೆನಾಶಕ ಇದ್ದಂಗೆ ಅಂತಾರೆ ಈ ಹುಲ್ಲು, ಉರುಳಿ ಈಗ.
ಓ, ಒಳ್ಳೇದು.
ಹಿಂಗ್ ಮಾಡುತ್ತೆ. ಎಲ್ಲ ನಿಂತಿದ್ದು ಫೈನಲ್ಗೆ ಕಾಳು ಬಂದಿದ್ದು, ಕಾಳು ನಾವು ಯೂಸ್ ಮಾಡ್ತೀವಿ.
ಓಕೆ, ಇಷ್ಟೊಂದು ಉಪಯೋಗ ಇದೆ ಉರುಳಿ ಹಾಕೋಣದು.
ಉರುಳಿಯಿಂದ ನಮ್ಗೆ ಐತೆ ಅನುಕೂಲ.
ಇದೇನ್ ಹಾಕಿದ್ದೀರಾ ಇಲ್ಲಿ?
ಈಗ ನೆಕ್ಸ್ಟ್ ಒನ್ ಬಂದು ಅಲಸಂದೆ ಅಂತಿದ್ದು. ಅಲಸಂದೆ ಗಿಡ ಇದು.
ಓಕೆ.
ಈಗ ಈ ಗಿಡದಿಂದಲೂ ಅಷ್ಟೇ ಕುರಿ ಮೇವಿಗೆ ಇದೂನು. ನೆಕ್ಸ್ಟು ಅದು ತಿಂದು ಹೆಚ್ಚು ಹಾಕಿದಂಗೆ ಕಾಳು, ಆ ಕಾಳಿಂದ ಸಪ್ಪೆ ಹೆಸರು ತಿಂತೀವಿ. ಮುದ್ದೆ ಸಪ್ಪೆ ಹೆಸರು ಟಾಪ್ 1 ಅದು. ನೆಕ್ಸ್ಟ್ ಎಲೆ ಉದ್ರಿದ್ದು ಹಸಿರೆಲೆ ಅದೆಲ್ಲ ಉದ್ರಿದ್ದೆಲ್ಲ ತೆಂಗಿನ ಗಿಡಕ್ಕೆ ಒಂದು ಅದಕ್ಕೆ ಗೊಬ್ಬರ ಹಾಕ್ದಂಗೆ.
ಓಕೆ.
ಇಷ್ಟು ಅನುಕೂಲ ಇದ್ರಾಗೂ ಐತೆ.
ಸೊ ಆ ಕಡೆ ಪಟ್ಟೆಯಲ್ಲಿ ಉರುಳಿ ಹಾಕೊಂಡಿದ್ದೀರಾ?
ಒಂದ್ ಪಟ್ಟೆ ಉರುಳಿ, ಒಂದ್ ಪಟ್ಟೆ ಅಲಸಂದಿ.
ಓಕೆ.
ಶಾಮಂತಿಗೆ ಹೂವು ಅಂತ.
ಓಕೆ.
ಇದರಿಂದ ನಮಗೆ ಬಡನಹಳ್ಳಿ ಅಂತ ಹತ್ರ ಇದೆ, ಒಂದು 13 ಕಿಲೋಮೀಟ್ರು.
ಓಕೆ.
13 ಕಿಲೋಮೀಟ್ರು ಮಾರ್ಕೆಟಿಂಗ್ ಐತೆ ಅಲ್ಲಿ.
ಓಕೆ.
ಆ ಮಾರ್ಕೆಟಿಂಗ್ ಇರೋದ್ರಿಂದ ಹೂವು ಬೆಳಿತೀವಿ, ಹೂವಿನಲ್ಲಿ ದುಡ್ಡು.
ಓಕೆ.
ನೆಕ್ಸ್ಟು ತೆಂಗಿನ ಗಿಡಕ್ಕೆ ಒಂದು ಚೆನ್ನಾಗಿ ನೀರು ಕೊಡ್ತೀವಲ್ಲ, ಒಳ್ಳೆ ಬೆಳೆ ಸಿಗುತ್ತೆ ತೆಂಗಿನ ಗಿಡದಲ್ಲಿ ನಮಗೆ.
ಓಕೆ.
ಅಷ್ಟು ಅನುಕೂಲಕ್ಕೆ ನಾವು ಮಾರ್ಕೆಟಿಂಗ್ ಹತ್ರ ಇರೋದ್ರಿಂದ ಹೂವು ಬೆಳೀತಾ.
ಸರ್, ಇಲ್ಲೇನು ಹಾಕಿದ್ದೀರಾ?
ಇಲ್ಲಿ ನಾವೀಗ ಸದ್ಯಕ್ಕೆ ಕಡಲೆ ಗಿಡ ಹಾಕಿದ್ದೀವಿ. ಕಡಲೆ ಗಿಡ ಅಂದರೆ ಶೇಂಗಾ ಅಂತ ಹೇಳ್ತಾರೆ, ಕೆಲವು ಕಡಲೆ ಗಿಡ ಅಂತ ಹೇಳ್ತಾರೆ, ಕಡಲೆಕಾಯಿ ಅಂತ ಹೇಳ್ತಾರೆ. ಅದರಲ್ಲಿ ನಾವು ಅಕ್ಕಡಿ ಅಂತ ಹಾಕ್ತೀವಿ. ಅಕ್ಕಡಿಗೆ ಈ ದಾಲು ಅವಕ್ಕೂ ಯೂಸ್ ಮಾಡ್ತಾರಲ್ಲ, ಅದು ತಗರಿ, ಅವರೆ ಇಷ್ಟೊಂದೆಲ್ಲ ಬೆಳಿತೀವಿ. ಈಗ ಮೇಯ್ನಾಗಿ ನಾವು ತಗರಿ ಐತೆ, ಇವೆಲ್ಲ ಫುಲ್ ತಗರಿನೇ ಇದು.
ಓಕೆ.
ಇದು ಟಾಪ್ 1 ತಗರಿ ಗಿಡ ಬೆಳೆದು ಈ ಸಾರಿ.
ಓಕೆ.
ಒಳ್ಳೆ ಬೆಳೆ ಸಿಗುತ್ತೆ ಇದರಿಂದ.
ಓಕೆ. ಗೊಬ್ಬರನೂ ಆಗುತ್ತೆ, ತೊಗರಿ ಬೆಳೆ ಇರೋದ್ರಿಂದ ಮೇಯ್ನ್ ಆಗಿ.
ಗೊಬ್ಬರನೂ ಮೇಯ್ನಾಗಿ ಇದು ಎಲ್ಲ ಮಾಡ್ತಾ ಇರೋದು ಹಸಿರೆಲೆ ಗೊಬ್ಬರ ಪವರ್ ಐತೆ ನಮ್ಗೆಲ್ಲನ.
ಓಕೆ.
ಮೇಯ್ನ್ ಹಸಿರೆಲೆ ಗೊಬ್ಬರ. ಇದ್ರ ಎಲೆ ಉದ್ರದ್ದೆಲ್ಲನ ಹೊಲಕ್ಕೆ ಪೌಷ್ಟಿಕ ಆಹಾರ ಇದ್ದಂಗೆ. ಮನುಷ್ಯನಿಗೆ ಪೌಷ್ಟಿಕ ಆಹಾರ ಎಷ್ಟು, ಹೊಲಕ್ಕೂ ಅಷ್ಟೇ. ಎರೆಹುಳಿಗೆ ಮೇಯ್ನ್ ಆಹಾರ ಇವು.
ಓಕೆ.
ಇಷ್ಟು ಅನುಕೂಲ ಇದೆ ಇದರಲ್ಲಿ.
ನೀವು ಇದ್ರೊಳಗೆ ಕುರಿ ಬಿಟ್ಟಿದ್ದೀರಾ?
ಇವು ಮೇಲಿ ಅಂತಲೇ ಮಾಡಿದೀವಿ ಇದನ್ನ.
ಓಕೆ.
ಇವು ಅಲ್ಲೊಂದು ಪ್ಲಾಟ್ ತೋರಿಸಿವಲ್ಲ, ಅದನ್ನು ಇದಕ್ಕೆ ಮಾಡಿದೀವಿ. ಇವು ಉರುಳಿ ಮಾಡಿರೋದು ಅದೇ ಉದ್ದೇಶ, ಕುರಿ ಮೇಯ್ಲಿ ಅಂತಲೇ. ಇದನ್ನು ಪ್ಲಾಟ್ ಮಾಡಿರೋದನ್ನು ಕುರಿ ಮೇಯ್ಲಿ ಅಂತಲೇ ಮಾಡಿದೀವಿ. ಇದೇ ಆಧಾರ ಇದ್ದಂಗೆ ಅವಕ್ಕೊಂಥರ.
ಓಕೆ.
ನೆಕ್ಸ್ಟು ಹೊಲಕ್ಕೆ ಹಸಿರೆಲ್ಲ ಗೊಬ್ಬರ ಬೇರೆ ಇದ್ರಾಗೆ.
ಓಕೆ.
ನೆಕ್ಸ್ಟು ಅವೆಲ್ಲ ಹೆಚ್ಚಾದ್ದು ನಮಗೆ ಯೂಸ್ ಆಗುತ್ತೆ ಉರುಳಿ ಕಾಳು. ಇಲ್ಲಿ ಈಗ ರಾಗಿ ಹಾಕಿದ್ದೀವಿ. ಇದು ಒಂದು ಸ್ವಲ್ಪ ಮರಳುಪೇಡು ಜಾಸ್ತಿ. ಇದರಲ್ಲಿ ಏನು ಬೆಳೆ ಬೇರೆ ಬೇಗ ಸೆಟ್ ಆಗಲ್ಲ. ನೆಕ್ಸ್ಟ್ ಮೇಯ್ನ್ ಆಗಿ ಏನಪ್ಪ, ಮಳೆ ಜಾಸ್ತಿ ಆದ ತಕ್ಷಣ ಇದು ಜೋಬ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಜೋಪು.
ಆ ಜೋಬ್ ಅಂದರೆ ಇವಾಗ ಮಳೆ ಕಮ್ಮಿ ಇರೋದ್ರಿಂದ ರಾಗಿ ಟಾಪ್ ರಾಗಿ. ಜೋಬ್ ಜಾಸ್ತಿ ಆದರೆ ಭತ್ತ ಬೆಳಿತೀವಿ, ಜೋಬ್ ಕಮ್ಮಿ ಆಗುತ್ತೆ ರಾಗಿ ಬೆಳಿತೀವಿ. ನಮ್ಮ ಮನೆಗೆ ಆಗೋವಷ್ಟು ನಾವು ರಾಗಿ ಬೆಳ್ಕೊಂಬರ್ತೀವಿ ನಾವು.
ಇದೇನಿದು ಅಡಕೆ ಪಕ್ಕನೆ ಏನೋ ಮರ ಹಾಕಿದ್ದೀರಾ?
ಇಲ್ಲಿ ಏನ್ರಿ ಇದು, ಈ ನಮ್ಮ ಏರಿಯಾದಾಗ ಇದು ಸೆಡೆ ಅಂತ ಹೇಳ್ತೀವಿ.
ಅಗಸೆನು ಅಂತಾರೆ ಅನ್ಸುತ್ತೆ.
ಬೇರೆ ಕಡೆ ಇಲ್ಲ ಅಗಸೆ ಗಿಡ ಅಂತಾರೆ.
ಓಕೆ.
ಇದು ನಮ್ಮ ಏರಿಯಾ ನಾವು ಸೆಡೆ ಅಂತಲೇ ಹೇಳೋದು. ಇದರಿಂದ ಅನುಕೂಲ ಏನು ಅಂದ್ರೆ, ಒಂದು ಅಡಿಕೆ ಗಿಡಕ್ಕೆ ನೆರಳು, ನೆಕ್ಸ್ಟು ಕುರಿ ಮೇಕೆಗಳಿಗೆ ಮೇವು.
ಓಕೆ. ಓಕೆ.
ಈ ಮೇವಿನಿಂದ ಒಳ್ಳೆ ತಿಂದರೆ ಒಳ್ಳೆ ಹಿಂಡಿ ಕೊಡೋದೆಷ್ಟು ಮೇವು, ಈ ಸೆಡೆ ಕೊಡೋದು ಅಷ್ಟೇ ಕುರಿ ಮೇವುಗಳಿಗೆ.
ಓಕೆ.
ಒಂದು ಕಾಲು ಎಕರೆಗೆ ಸೆಡೆ ಐತೆ ಅಂದರೆ 10,000 ರೂಪಾಯಿ ಕೊಟ್ಟು ತಗೊಂಡು ಹೋಗ್ತಾರೆ.
ಹಾಂ. ಓಕೆ ಓಕೆ.
ನಾವು ಯಾರು ಕೊಡಲ್ಲ, ನಮ್ಮವೇ ಕುರಿ ಮೇಕೆ ಇರೋದ್ರಿಂದ ನಾವೇ ನಮಗೆ ಅನುಕೂಲ ಆಗುತ್ತೆ.
ಓಕೆ.
ನೆಕ್ಸ್ಟು ಒಂದಿನ ಲೇಟ್ ಆದರೆ ಎಲೆ ಉದುರುತ್ತೆ, ಅದು ಗೊಬ್ಬರ ಆಗುತ್ತೆ ಅಡಿಕೆ ಗಿಡಕ್ಕೆ.
ಓಕೆ. ಓ ಸೂಪರ್. ಓಕೆ.
ಇದು ಮೇಯ್ನ್. ಇಷ್ಟೊಂದೆಲ್ಲ ಕಾರಣದಿಂದ ಇದು ಹಾಕಿರಿ, ಯಾರಾದರೂ ಹಾಕೊಳ್ಳಿ, ಯಾರೇ ಹಾಕೊಳ್ಳಿ, ಒಳ್ಳೆ ಬೆನಿಫಿಟ್ ಇದೆ. ಕುರಿ ಮೇವುಗಳಿಗೆ ಒಳ್ಳೆ ಟಾಪ್ 1 ಮೇವಿದು.
ಓ, ಇದೇನಿದು?
ಇದು ಔಡ್ಲು ಗಿಡ ಅಂತ, ಔಡ್ಲ ಅಂತ ಹೇಳ್ತಾರೆ. ಇದು ಏನಕ್ಕೆ ಹಾಕ್ತಾ ಇದ್ದೀವಿ ಈಗ ಅಂದರೆ, ಇದರಲ್ಲೂ ಒಂದು 3-4 ಐಟಮು ಅನುಕೂಲ ಇದೆ. ನೆಕ್ಸ್ಟ್ ನಮ್ಗೆ ಮೇಯ್ನ್ ಆಗಿದ್ದು ಎಣ್ಣೆ.
ತಲೆಗೆ ಔಟ್ಲೆಣ್ಣೆ ಅಂತ ಹೇಳಿ ಹರಳೆಣ್ಣೆಗೋಸ್ಕರ ಹಾಕ್ತೀವಿ. ಇದಾದ್ಮೇಲೆ ಸೌದಿ ಬರುತ್ತೆ ಇದು. ಇದಲ್ದಲೆ ಇದು ಒಣಗಿರೆ ಗೊಬ್ಬರ ಆಗುತ್ತೆ. ಮೂರು ಅನುಕೂಲ ಇದೆ ಇದರಲ್ಲಿ. ಅಡಿಕೆ ಗುಂಡಿ ಒಳಗೆ 10-15 ಎರೆಹುಳ ಐತೆ. ಬುಡ ಸುತ್ತ ನಾನು ಫುಲ್ ಮೆತುವೈತಿ ಈಗ. ಫುಲ್ ಮೆತುವು. ಆ ಮೆತುವು ನಾವು ಮಿನ್ನೂರು ಕೊಟ್ಟರು ಬರಲ್ಲ.
ಮೆನೂರ್ ಕೊಡದಲ್ಲೇ ಏನ್ ಮಾಡ್ಬೋದು?
ಕುರಿ ಗೊಬ್ಬರ, ಕುರಿ ಗೊಬ್ಬರ, ಹಸಿರೆಲೆ ಗೊಬ್ಬರ, ಹೊಂಗೆ ಸೊಪ್ಪು ಇಂಥವು ಹಾಕೊಂಬಂದ್ಬಿಟ್ರೆ ಫುಲ್ಲು ಮೆತುವಾಗ್ಬಿಡುತ್ತೆ. ಈಗ ಸುಮ್ಮನೆ ಹೋಗಿ ಕೈಯಾಗ ಕೆದಕ್ಬೋದು, ಅಷ್ಟು ಚೆನ್ನಾಗೈತಿ ಈಗ. ಅದಕ್ಕೋಸ್ಕರ ಇವಾಗ ಅದನ್ನೇ ಮಾಡೋಣ ಅಂತ ನಾವು ಇನ್ನೊಂದ್ಸರಿ ನೆಕ್ಸ್ಟ್ ಪ್ಲಾನಿಂಗ್ ಈಗ. ಇವಾಗ ಇದಕ್ಕೂ ಅದಕ್ಕೆ ಇವಾಗ ಹಸಿರೆಲೆ ಗೊಬ್ಬರಕ್ಕೆ ಈಗ ಅಲಸಂದೆ ಸ್ಟಾರ್ಟ್ ಮಾಡ್ಬೇಕು ಈಗ. ನೋಡು, ಅಲ್ಲಿ ಅಲಸಂದೆ ಹಾಕಿದೀವಲ್ಲ ಈಗ, ಅಲ್ಲಿ ಇವಾಗ ತ್ಯಾವನೇ ಯಾರಿಲ್ಲ.
ಈ ಮುಂಚೆ ಮೆನ್ಯೂರ್ ಜಾಸ್ತಿ ಹಾಕ್ತಿದ್ರಿ, ಸ್ವಲ್ಪ DAP ಏನೇನೋ ಬೇರೆ ಎಲ್ಲ ಬಳಸ್ತಿದ್ರಿ. ಈಗ ಯಾಕೆ ಬಳಸಲ್ಲ?
ಮಿನ್ನೂರು ಹಾಕಿದ್ರೆ ಎರೆಹುಳ 8 ಅಡಿ ಆಳ ಹೋಗತ್ತೆ. ಒಂದ್ ಮಿನ್ನೂರು ಇವತ್ತು ಕೊಟ್ಟಿದೀವಿ ಅಂದ್ರೆ 8 ಅಡಿ ಆಳದಾಗ ಬರೋದೇ ಇಲ್ಲ ಅದು.
ಅಂದ್ರೆ ಮೇಲ್ ಬರೋದೇ ಇಲ್ಲ ಅವು. ಉಳ್ಕಣಲ್ಲ ಎರೆಹುಳ ಇದ್ರೊಳಗೆ.
ಸತ್ತೋಗುತ್ತೆ. ನೆಕ್ಸ್ಟ್ ಕೀಟನಾಶಿಗಳೆಲ್ಲ ಸತ್ತೋಗ್ಬಿಡ್ತತೆ. ಇದಕ್ಕೆ ಬರೋಂತ ಇದಕ್ಕೆ ಫಲವತ್ತತೆ ಕೊಡೋಂತ ಹುಳುಗಳೆಲ್ಲ ಸತ್ತೋಗ್ಬಿಡುತ್ತೆ.
ಅದಕ್ಕೆ
ಅದಕ್ಕೆ ಏನ್ ಮಾಡ್ಬಿಟ್ಟು ಇದು ಕೊಟ್ರೆ ಈಗ ಏನಾಗುತ್ತೆ ಅಂದ್ರೆ ನಾವು ಮಿನ್ನೂರು ಕೊಡ್ಬೇಕಾದ್ದೆಲ್ಲ ಎರೆಹುಳನೇ ಗೊಬ್ಬರ ಮಾಡ್ಬಿಡುತ್ತೆ.
ಅಂದ್ರೆ ಏನ್ ಮಾಡ್ತಾ ಇದೀರಾ ಅದಕ್ಕೆ ಈಗ ಮೆನ್ಯೂರ್ ಕೊಡೋದಲ್ಲೇ?
ಈಗ ಮೊನ್ನೆ ಒಂಜೆ ಸೊಪ್ಪು ಹಾಕಿದ್ವಿ, ಬೇವಿನ ಸೊಪ್ಪು, ನೆಕ್ಸ್ಟ್ ಕುರಿ ಗೊಬ್ಬರ. ನಮಗೆ ಕುರಿ ಗೊಬ್ಬರದಿಂದ ಮೇಯ್ನ್ ಕುರಿ ಗೊಬ್ಬರ ನಮಗೆ ಒಂದ್ಸಾರಿ ಒಂದ್ ವರ್ಷಕ್ಕೆ 1-2 ಸರಿ ಆದ್ರೂ ಕುರಿ ಗೊಬ್ಬರ ಕೊಡ್ತೀವಿ. ಅದರಿಂದ ಒಳ್ಳೆ.
ಹೊರಗಡೆಯಿಂದ ಕುರಿ ಗೊಬ್ಬರ ಕೊಂಡ್ಕಂತೀರಾ?
ಇಲ್ಲ ಇಲ್ಲ, ನಮ್ಮವೇ ಇದಾವಲ್ಲ.
ಎಷ್ಟ್ ಕುರಿ ಇದೆ?
ನಮ್ಮ ಒಂದ್ 15 ಐತಿ ಈಗ.
ಓಕೆ.
15ಕ್ಕೂ ನಮಗೆ ಮೇಂಟೈನ್ ಆಗುತ್ತೆ.
ಸೊ ಈಗ ಇಡೀ ತೋಟಕ್ಕೆ ಕುರಿನಲ್ಲೂ
ತೋಟಕ್ಕೆ ಮೇಂಟೈನ್ ಆಗ್ತದೆ 15ಕ್ಕೇನೆ. ಅಲ್ಲಿಗೂ ಸ್ಟಾಕು.
ಎಷ್ಟ್ ಎಕರೆ ಜಾಗದಲ್ಲಿ ಇದು ತೋಟ ಮಾಡಿರೋದು ಇವಾಗ?
ಈಗ ಒಂದು 2 ಎಕರೆ ಐತೆ. 2 ಎಕರೆ ಐತೆ ನಮ್ಮ ಭಾಗದ್ದು. 2 ಎಕರೆಗೆ ಫುಲ್ ಅಡಿಕೆ ತೆಂಗು ಐತೆ. ಅಡಿಕೆ ತೆಂಗು, ಕನಕಾಂಬ್ರ, ನೆಕ್ಸ್ಟು ಇದು ತರಕಾರಿ, ಇಷ್ಟಕ್ಕೂ ಮೇಂಟೈನ್ ಆಗುತ್ತೆ ಅದು.
ಇದು ಹುರುಳಿ,
ಇದು ಮೆಣಸಿನಕಾಯಿ ಗಿಡ, ಇದು ಗೋರಿಕಾಯಿ ಗಿಡ,
ಅಲಸಂದೆ,
ಇದು ತೊಗರಿ ಗಿಡ, ಇದು ಶೇಂಗಾ, ಅಕ್ಸೆ ಇಲ್ಲ ಸೆಡೆ, ಇದು ರಾಗಿ,
ಬೀನ್ಸ್, ಇದು ಕನಕಾಂಬರ, ಇದು ಸೇವಂತಿಗೆ, ಬದನೆಕಾಯಿ.
ತೆಂಗು ಮತ್ತು ಅಡಿಕೆ ಪ್ರಮುಖ ಬೆಳೆ. ಇಷ್ಟೊಂದು ವೆರೈಟಿ ಬೆಳೆಗಳು ಯಾಕಿದೆ ನಿಮ್ಮ ತೋಟದಲ್ಲಿ?
ವೆರೈಟಿ ಅಂದರೆ ನಾವು ಅಂಗಡಿ ಒಳಗೆ ತರಬೇಕು, ಏನೇ ಮೆಟೀರಿಯಲ್ ಹೋಗ್ಬೇಕು ಅಂಗಡಿ ಹೋಗಿ ತರಬೇಕು. ಅದನ್ನೇ ಮಾಡ್ತಾ ಇದ್ದೀವಿ ನಾವೀಗ. ಅಂದರೆ ನಾವೇ ಸ್ವಂತಕ್ಕೆ ಬೆಳೀತಾ ಇದ್ದೀವಿ. ನಮಗೇನು ಅಂಗಡಿಯಲ್ಲಿ ಇವಾಗ ಒಂದು ಬೆಳೆ ಕಾಳಬೇಕು, ಒಂದು ತೊಗರಿ ಕಾಳಬೇಕು, ಅವರೆ ಕಾಳಬೇಕು ಅಂತಂದ್ರೆ ಹೋಗಿ ಅಂಗಡಿಗೆ ತರಬೇಕಾಯ್ತಲ್ಲ. ಅದರಿಂದ ಎಲ್ಲ ಅಷ್ಟು ಮೆಟೀರಿಯಲ್ ನಾವು ಇಲ್ಲೇ ಬೆಳಿತೀವಿ. ಹುಳ್ಳಿಕಾಯಿ ಬೆಳಿತೀವಿ, ಮೆಣಸಿನ್ಕಾಯಿ ಬೆಳಿತೀವಿ, ಅಲಸಂದೆ ಬೆಳಿತೀವಿ, ಅವರೇ ಬೆಳಿತೀವಿ, ಹೆಸ್ರು ಬೆಳಿತೀವಿ, ಔಡ್ಲ ಬೆಳಿತೀವಿ, ಬದನೆ, ಟೊಮೊಟೊ, ಹುಳ್ಳಿಕಾಯಿ, ಕ್ಯಾರೆಟು, ಮೂಲಂಗಿ ಇಷ್ಟೊಂದೆಲ್ಲನೂ ಕೊಡಲೇಬೇಕು. ಕೊಳ್ಳೋದೆಲ್ಲ ನಾವೇ ಸ್ವಂತಕ್ಕೆ ಬೆಳ್ಕೊಂತಾ ಇದ್ದೀವಿ. ಇಷ್ಟು ಅನುಕೂಲ ನಾವು ಮಾಡ್ಕೊತಾ ಇದ್ದೀವಿ ನಮ್ಮ ಹೊಲದಲ್ಲೇ.
ಸೊ ಈ ಹೊಲ ಎಲ್ಲ ಹೆಂಗ್ ಅಚ್ಚುಕಟ್ಟು ಮಾಡ್ಕೊಂಡ್ರಿ? ಯಾವ ತರ ಗೊಬ್ಬರಗಳು ಹಾಕೊಂಡ್ ಬೆಳೆಸ್ಕೊಂಡ್ರಿ ಇದನ್ನ ನೀವು?
ಸ್ಟಾರ್ಟಿಂಗಲ್ಲಿ ನಾವು ಬೇಸಾಯ ಮಾಡಬೇಕು ಅಂದರೆ ಅವತ್ತಿನ ಕಾಲಕ್ಕೆ ಸ್ಟಾರ್ಟಿಂಗಲ್ಲಿ ಗೊಬ್ಬರದಲ್ಲಿ ದನ ಬೆಳಿತಿದ್ದೆಲ್ಲ.
ಮ್ಯಾನ್ಯೂರ್, ಕೆಮಿಕಲ್ ಮ್ಯಾನ್ಯೂರ್ ಹಾಕ್ತಿದ್ರ?
Chemical ಇಲ್ದಂಗೆ ಬೆಳೀತಾ ಇದ್ವಿ ಸ್ಟಾರ್ಟಿಂಗಲ್ಲಿ. ಆಗಿನ ಕಾಲ ಮುಗ್ದೋತ್.
ಮುಂಚೆ. ಓಕೆ ಓಕೆ
ಆ ಕಾಲ ಮುಗಿದ ಮೇಲೆ ನೆಕ್ಸ್ಟು ಮಿನ್ಯೂರ್ ಸ್ಟಾರ್ಟ್ ಆಯಿತು. ಮಿನ್ಯೂರ್ ಸ್ಟಾರ್ಟ್ ಆದಮೇಲೆ ಮಿನ್ಯೂರ್ ಇಲ್ದಲ್ಲೇ ದಾರಿನೇ ಇಲ್ಲ. ಆ ದಾರಿ ಅದೇ ದಾರಿ. ನಾವು ಬೇಸಾಯ ಸ್ಟಾರ್ಟ್ ಮಾಡಿದ್ಮೇಲೆ ತಿರುಗಿ ನಾನು ಈಗೇನಾಯ್ತು ಅಂದ್ರೆ ಈ ನಮ್ಮ ಸ್ವಂತಕ್ಕೆ ಕುರಿ ಇದಾವೆ, ಕುರಿ ಗೊಬ್ಬರ ಸಿಗುತ್ತೆ. ಗೊಬ್ಬರ ಎಲ್ಲ ಹಾಕೊಂಡ್ಮೇಲೆ ಎರೆಹುಳು ಚಿಕ್ಕಾಪಟ್ಟೆ ಸ್ಟಾರ್ಟ್ ಆಯ್ತು. ಅದರಿಂದ ಈಗ ಮೆನ್ಯೂರ್ ಕಮ್ಮಿ ಮಾಡಿದ್ರೆ ಎರೆಹುಳು ಜಾಸ್ತಿ ಆಗ್ತಾ ಇತ್ತಲ್ಲ, ಅದಕ್ಕೆ ಮಿನ್ಯೂರ್ ಆಟೋಮೆಟಿಕ್ ಮಿನ್ಯೂರ್ ಹಾಕಲ್ಲ ಅಂತಲ್ಲ, ಏನವು ಸಂದರ್ಭಿಕ ಉಕ್ಕದ್ರೆ ನೀರ್ ಬಿಟ್ಟಂಗೆ ಅದಷ್ಟೇ ಬಿಟ್ರೆ ಈ ಹಾಕೋದೆಲ್ಲ 95 ಭಾಗ ಬರೀ ಕುರಿ ಗೊಬ್ಬರದಲ್ಲೇನೆ ಮೇಂಟೈನ್ ನಡೀತಾ ಇದೆ. ನಮಗೆ ಮೇಯ್ನ್ ಆಗಿ ಎರೆಹುಳ ಸಿಗ್ತಾ ಇದೆ. ನೆಕ್ಸ್ಟ್ ತರಕಾರಿ ಬೆಳಿತಿದ್ವಿ, ಪ್ರತಿಯೊಂದು ತರಕಾರಿ ಎಲ್ಲ ಬೆಳೀತಾ ಇದೀವಿ, ನಾವೇನು ನಿಲ್ಸಿಲ್ಲ. ಇವತ್ತು ನಡೀತಾ ಆಯ್ತು ಆ ಮಟ್ಟಕ್ಕೆ.
ಎಲ್ಲದನ್ನು ನೀವು ಇವತ್ತು ಕುರಿ ಗೊಬ್ಬರ, ದನ ಗೊಬ್ಬರ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಾ.
ಎಲ್ಲ ಕುರಿ ಗೊಬ್ಬರದಿಂದಲೇ ನಮ್ದು ಆಧಾರ ಇವತ್ತು.
ಹ್ಮ್ ಹ್ಮ್
ಅದಿಲ್ದಲೆ ಬೇಸಾಯವೇ ಇಲ್ಲ, ಆ ಮಟ್ಟಕ್ಕೆ ನಡೀತಾ ಐತೆ. ಅದಕ್ಕೆ ಗೊಬ್ಬರಕ್ಕೆ ಅಂತಲೇ ಕುರಿ ಕಟ್ಕೊಂಡಿದ್ ನಾವು. ನಮ್ಗೆ ಕುರಿ ಕಟ್ಟಬೇಕು ಅಂತಲ್ಲ, ಗೊಬ್ಬರ ಬೇಕು ನಮ್ಗೆ ಮೇಯ್ನು. ಅದಿರೋದ್ರಿಂದ ಗೊಬ್ಬರ ಆಗುತ್ತೆ. ನೆಕ್ಸ್ಟ್ ವೇಸ್ಟ್ ಹುಲ್ಲೆಲ್ಲ ಅವು ತಿಂತವೆ, ಆ ವೇಸ್ಟ್ ಹುಲ್ ತಿಂದು ನಮಗೆ ಗೊಬ್ಬರ ಕೊಡ್ತವೆ. ನೋಡಿ, ಇಷ್ಟು ಅನುಕೂಲ ಐತೆ ಆ ಕುರಿಯಿಂದಲೂ. ಕುರಿ ಒಂದ್ ಅಧಿಕ, ಇದೊಂದು ತೋಟ ಒಂದು ಅಧಿಕ.
ನಾವ್ ಕೇಳಿದ್ವಿ ನಿಮ್ ಮಗಂಗೂ ನಿಮ್ಗೂ ಇದೇ ಗಲಾಟೆ, ಎರೆಹುಳ ಗೊಬ್ರದ್ದು ಕೆಮಿಕಲ್ ಗೊಬ್ಬರದ್ದೇ ಅಂತ.
ದೊಡ್ಡ ಸಮಸ್ಯೆ ಹೇಳ್ಬೇಕು ಅಂದ್ರೆ ನಾವು ಅವನು ಕೆಮಿಕಲ್ ಹಾಕೊಡ್ದು ಅಂತ ಕೆಮಿಕಲ್ ಹಾಕ್ತಾರೆ. ಇವತ್ತಿನ ಪ್ರಪಂಚದಲ್ಲಿ ಕೆಮಿಕಲ್ ಇಲ್ದಲೇನೆ ಬೆಳೆ ಬೆಳೆಯಕ್ ಸಾಧ್ಯನೇ ಇಲ್ಲ ಅಂತ ಕಾಲ. ನಾವಿಲ್ಲಿಗೆ 5 ವರ್ಷ 6 ವರ್ಷ ಮ್ಯಾಲಾಗೈತೆ ಇದನ್ನ ಈ ಮಟ್ಟಕ್ಕೆ ಪಿಕಪ್ ಮಾಡಕ್ಕೆ. ಏನೇ ಆಗಲಿ ನಾವು ಕೆಮಿಕಲ್ ಬಿಟ್ಟ ಮೇಲೆ ವರ್ಷಕ್ಕೆ ಬೆಳೆ ಸಿಗಲ್ಲ. 4-5 ವರ್ಷ ಬೇಕು ಬೆಳೆ ನಾವು ನೋಡ್ಬೇಕು ಅಂದ್ರೆ. ಯಾಕಂದ್ರೆ ಭೂಮಿ ಫಲವತ್ತತೆ ಹೊರಟು, ಭೂಮಿ ಫಲವತ್ತತೆ ಕಳ್ಕೊಂಡಿರ್ತತೆ, ಅದ್ರ ಸಾರನೇ ಇರಲ್ಲ, ಮೋಡ್ ಭೂಮಿ ಆಗಿರ್ತದ ಅದು. ನೆಕ್ಸ್ಟ್ ಎರೆಹುಳೆಲ್ಲ 8 ಅಡಿ ಆಳ ಹೋಗಿರ್ತವೆ. ಅವನ್ ಪಿಕಪ್ ಮಾಡ್ಬೇಕಾದ್ರೆ 5-6 ವರ್ಷ ಬೇಕು. ಈಗ ಸದ್ಯಕ್ಕೆ ನಮಗೆ ಒಂದೊಂದು ಗಿಡಕ್ಕೆ 20-30 ಎರೆಹುಳ ಕಾಣಲ್ಲ ಸ್ಟೇಜಿಗೆ ಬಂದಿದ್ದೀವಿ ನಾವು.
ಯಾಕೆ ಅದು ಯಾಕೆ ಬದಲಾವಣೆ ಆಯ್ತದು?
ಮಿನ್ಯೂರು ನಿಲ್ಸಿದ್ಮೇಲೆ ನಮಗೆ ಒಳ್ಳೆ ಸಿಗ್ತಾ ಇರೋ.
ಮ್ಯಾನ್ಯೂರ್ ನಿಲ್ಸಿ ಕೆಮಿಕಲ್ ನಿಲ್ಸಾದ್ಮೇಲೆ ಏನ್ ಮಾಡಿದ್ರಿ?
ಮಿನಿ ಕೆಮಿಕಲ್ ನಿಲ್ಸಿದಂಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಕುರಿ ಗೊಬ್ಬರ ಮೇಯ್ನ್ ಆಗಿ ಇವೆರಡೇ.
ಹಸಿರೆಲೆ ಗೊಬ್ಬರ.
ಹಸಿರೆಲೆ ಗೊಬ್ಬರಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಅಳಸಂದೆ, ಯಾವ ಅವರೆ, ಪ್ರತಿಯೊಂದು ತರಕಾರಿ ಗಿಡದ್ದೆಲ್ಲಾನು ಹಾಕೊಂತೀವಿ.
ಮಧ್ಯದಲ್ಲಿ ಹಾಕಂತೀರ.
ಎಲೆ ಉದುರಿದ್ದೆಲ್ಲನ ಅದೆಲ್ಲ ಹಸಿರೆಲೆ ಗೊಬ್ಬರಕ್ಕೆ ಬಿಡ್ತೀವಿ. ಪ್ಲಸ್ ಗೊಬ್ಬರ, ಕುರಿ ಗೊಬ್ಬರ, ಇಷ್ಟಿಂದ ಚೆನ್ನಾಗಿ ಫಲವತ್ತತೆ ಸಿಗ್ತಾ ಇದೆ ಈಗ.
ಸೊ ನೀವು ಹೊರಗಡೆಯಿಂದ ಈಗ ತಂದು ಹಾಕೋದು ಎಲ್ಲ ಖರ್ಚು ನಿಂತಿದೆ, ಎಲ್ಲ ಇಲ್ಲೇ ಗೊಬ್ಬರ ಮಾಡ್ಕಂತೀರಾ?
ಗೊಬ್ಬರ ನಾವೇ ಸ್ವಂತ ಮಾಡ್ತಾ ಇದೀವಿ, ಹೊರಗಡೆ ತರಲ್ಲ ನಾವೇನೂ. ಮಿನ್ನೂರು ಅಂತ ತರ್ತಾ ಇದ್ವಿ, ಈಗ ಅದು ನಿಲ್ಸ್ ಹಾಕ್ಬಿಟ್ಟಿದ್ವಿ. ಈಗ ಏನಿದ್ರು ನಮ್ದೇ ಕುರಿ ಮಾಡ್ಕೊಂಡಿದೀವಲ್ಲ, ಕುರಿ ಮಾಡ್ಕೊಂಡ್ಮೇಲೆ ತಿರುಗಿ ಏನಕ್ಕೆ ತರ್ತೀಯ? ಆ ಉದ್ದೇಶಕ್ಕೆ ನಾವೀಗ ನಮ್ದೇ ಆದ ಗೊಬ್ಬರದಿಂದ ನಾವೇ ಬೆಳೀತಾ ಇದ್ದೀವಿ ಈಗ.
ಓಕೆ.
ಮಾತೆತ್ತೀರಿ ಕುರಿ ಗೊಬ್ಬರವೇ ನಾವು.
ಓ, ಒಳ್ಳೇದು ಒಳ್ಳೇದು. Chemical ಇಲ್ಲದೆ ಸಾಧ್ಯನೇ ಇಲ್ಲ ಅಂತ ಇದ್ದ ಸಿದ್ದರಾಜು ಅವರು ಇವತ್ತು 90% Chemical ಗೊಬ್ಬರ ನಿಲ್ಲಿಸಿ ಕುರಿ ಗೊಬ್ಬರ, ಹಸಿರೆಲೆ ಗೊಬ್ಬರ ಅನ್ನೋಕ್ಕೆ ಕಾರಣ ಎರೆಹುಳುಗಳು ಮತ್ತು ಕುರಿನಲ್ಲಿ ಕಂಡ ಆದಾಯ, ಗೊಬ್ಬರದಲ್ಲಿ ಉಳಿದ ಖರ್ಚು. ಇವರೊಂದು 3 ವರ್ಷದಿಂದ ಅತಿಯಾಗಿ Chemical ಹಾಕಿ ಕುಂಬಳ ಬೆಳೆದು ತೆಂಗಿನ ಮರಗಳನ್ನು ಕಳ್ಕೊಂಡು ಜೊತೆಗೆ ಆದಾಯನೂ ಕಳ್ಕೊಂಡಾಗ ಇವ್ರಿಗೆ ಅರ್ಥ ಆಗಿದ್ದು ಕೆಮಿಕಲ್ಗಿಂತ ಕುರಿ ಗೊಬ್ಬರನೇ ಲೇಸು ಅಂತ. ಅವತ್ತಿಂದ ಇವರು ಸಂಪೂರ್ಣವಾಗಿ ಕೆಮಿಕಲ್ನ ತ್ಯಜಿಸ್ತಾ ಬಂದಿದ್ದಾರೆ. ತೆಂಗು, ಅಡಿಕೆ, ಕುರಿ ಲಾಂಗ್ ಟರ್ಮ್ ಆದಾಯಕ್ಕೆ, ರಾಗಿ, ತೊಗರಿ, ಅಡಿಕೆ, ಶೇಂಗಾ, ಅಲಸಂದೆ ಆಹಾರ ಭದ್ರತೆಗೆ, ಹೂವು, ತರಕಾರಿ ದಿನನಿತ್ಯದ ಖರ್ಚಿಗೆ ಇದು ಸಮೃದ್ಧ ಕೃಷಿ. 65ರ ಹೊಸ್ತಿಲಲ್ಲಿ ನಿಂತಿರೋ ಸಿದ್ದರಾಜು ಅವರು ಇವತ್ತು ಯಶಸ್ವಿ ಕೃಷಿಕರು, ಸಮೃದ್ಧ ಕೃಷಿಕರು. ನೀವು ಇದೇ ಥರ ಹೆಚ್ಚಿನ ರೈತರ ಕಥೆಗಳನ್ನ ಕೇಳಬೇಕಂತಂದರೆ Farm Talkies ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.